ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದು ಸಂಡೇ ವ್ಲಾಗು, ಮಿನಿ ವ್ಲಾಗ್ ಕೂಡ. ಸಂಡೇ ಮಾರ್ನಿಂಗ್ ಬೇಗನೆ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಹಿಂದಿನ ಹಿಂದಿನ ದಿನ ರಾತ್ರಿಯೇ ಮಾಡಬೇಕಾಗಿತ್ತು. ಸಂಡೇ ಅಲ್ವಾ, ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗೋದೆ. ಅಡುಗೆ ಮನೇಲಿರೋ ಎಲ್ಲ ಫುಲ್ ಸ್ವಲ್ಪ ಡೀಪ್ ಕ್ಲೀನ್ ಎಲ್ಲ ಮಾಡಿಕೊಂಡು ಪಾತ್ರೆಗಳೆಲ್ಲ ಇತ್ತು ತೊಳೆದು ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟೆ. ಹಾಗೆ ಬ ಹಾಲಲ್ಲಿ ದಿವಾನ್ ಮೇಲೆ ಇದ್ದಿದ್ದು ಬೆಡ್ ಮೇಲಿಂದೆಲ್ಲ ಬೆಡ್ ಶೀಟ್ಸ್ ಬೆಡ್ ಶೀಟ್ಸ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ರೋಡ್ ಪಕ್ಕನೇ ಮನೆ ಇರೋದ್ರಿಂದ ತುಂಬಾ ಧೂಳು ಬರುತ್ತೆ. ಫ್ರಿಡ್ಜು, ವಾಷಿಂಗ್ ಮಿಷಿನ್ ಮೇಲೆ ಅಥವಾ ಟಿ ವಿ ಸ್ಟ್ಯಾಂಡ್ ಮೇಲೆ ಪ್ರತಿಯೊಂದ್ರ ಮೇಲೂ ಧೂಳು. ಕಿಟಕಿಗಳಂತೂ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಮೆಶ್ ಅಂತೂ ಮುಟ್ಟಿದ್ರೆ ಸಾಕು ಧೂಳು ಉದುರ್ಬೇಕು, ಆ ಥರ ಆಗೋಗಿತ್ತು. ಅದು ಸ್ವಲ್ಪ ಧೂಳಿದ್ದಂಗೆ ಮಾಡಿದ್ರೆ ಸ್ವಲ್ಪ ಧೂಳು ಆಚೆ ಬರುತ್ತೆ ಅಂತೇಳಿ ಸ್ವಲ್ಪ ವಾಟರ್ ಸ್ಪ್ರೇ ಮಾಡಿ ಅದಾದಮೇಲೆ ಅದನ್ನು ಕ್ಲೀನ್ ಮಾಡಿಕೊಂಡೆ. ಫ್ರಿಡ್ಜ್ ಕೂಡ ತುಂಬಾ ಫುಲ್ ಮೆಸ್ಸಿ ಆಗೋಗಿತ್ತು. ಅದನ್ನೆಲ್ಲ ಸ್ವಲ್ಪ ಆರ್ಗನೈಸ್ ಮಾಡಿಕೊಂಡು ಎಲ್ಲ ನೀಟ್ ಮಾಡಿಕೊಂಡೆ. ಅಷ್ಟರಲ್ಲಿ ಆಲ್ರೆಡಿ ಬ್ರೇಕ್ಫಾಸ್ಟ್ ಮಾಡೋ ಟೈಮ್ ಆಗೇ ಹೋಗಿತ್ತು. ಕೆಲಸ ಎಲ್ಲ ಮಾಡಿ ಸುಸ್ತಾಯಿತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸಂಜೆ ನಮ್ಮ ಪಾಪುನ ಹೊರಗಡೆ ಪಾರ್ಕೆಲ್ಲ ಕರ್ಕೊಂಡು ಆಟ ಆಡಿಸ್ಕೊಂಬರೋಣ ಅಂತ ಹೊರಟ್ವಿ. ಮನೆ ಸ್ವಲ್ಪ ದೂರದಲ್ಲಿ ಒಂದು ಪಾರ್ಕ್ ಇತ್ತು, ಬಟ್ ಅಲ್ಲಿ ಆಟ ಆಡೋಕ್ಕೇನು ಅಷ್ಟು ಜಾಗ ಇರಲಿಲ್ಲ. ಫುಲ್ ಗಿಡಗಳಿದ್ದರಿಂದ ಸಖತ್ ಸೊಳ್ಳೆಗಳಿತ್ತು. ಸರಿ ಇಲ್ಲಿ ಬೇಡ ಅಂತೇಳಿ ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇನ್ನೊಂದು ಪಾರ್ಕ್ ಇತ್ತು, ಅಲ್ಲಿ ಕರ್ಕೊಂಡು ಹೋದ್ವಿ. ಅಲ್ಲೆಲ್ಲ ಮಣ್ಣಲ್ಲಿ ಬಿಟ್ಟ ತಕ್ಷಣ ಫುಲ್ ಆಟ ಆಡೋಕ್ಕೆ ಶುರು ಮಾಡ್ಕೊಂಬಿಟ್ಟ. ನಾವು ಸ್ವಲ್ಪ ಲೇಟಾಗಿ ಹೋಗೋದು ಹೋಗಿದ್ರಿಂದ ಆಲ್ರೆಡಿ ಕತ್ತಲೆ ಆಗಿ ಶುರುವಾಯಿತು. ಸರಿ ಮನೆಗೆ ಹೊರಡೋಣ ಅಂತೇಳಿ ಹಾಗೆ ಹೊರಡ್ಬೇಕಾದ್ರೆ ಅಲ್ಲೊಂದು ಕಾಫಿ ಕುಡ್ಕೊಂಡು ಮನೆಗೆ ಬಂದ್ವಿ. ಮಧ್ಯಾಹ್ನನೇ ದೋಸೆ ಮಾಡೋಣ ಅಂತೇಳಿ ಅಕ್ಕಿ ಹಿಟ್ಟು ನೆನೆಸಿದ್ದೆ. ಅದನ್ನು ರುಬ್ಬಿಟ್ಟು ಅದನ್ನು ಎತ್ತಿಟ್ಟೆ. ಅದನ್ನು ಎತ್ತಿಟ್ಟು ಅಡುಗೆ ಮನೇಲಿ ಕ್ಲೀನ್ ಮಾಡಿದ್ದಾಯಿತು. ಇವತ್ತಿನ ವ್ಲಾಗ್ ಇಷ್ಟೇ. ಯಾರೆಲ್ಲ ಕೊನೆ ತನಕ ವೀಡಿಯೋ ನೋಡಿದ್ದೀರಾ thank you. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.